ಅಪ್ಪ ಅಪ್ಪ
ಏನಪ್ಪ ಕಂದ? ಥೋ, ಇದು ಬೇರೆ ಗೋಳು ಕಣೋ ನನ್ಗೆ.
ಅಪ್ಪ, ನನ್ಗೆ ಯಾವಾಗ ಮದುವೆ ಮಾಡ್ತೀಯಪ್ಪ?
ಏನೋ ಮಗನೇ? ಲೇ, ಅಮಿತಾಬ್ ಬಚ್ಚನ್ಗೆ ಹೆಣ್ಮಕ್ಳು ಹುಟ್ಟಿಲ್ವಲ್ಲೋ? ಹುಟ್ಟಿದ್ರೆ ನೀನ್ ನೈಟ್ ಕರೆಕ್ಟ್ ಆಗಿ ಮ್ಯಾಚ್ ಮಾಡಿ ಇವತ್ತೇ ಮದುವೆ ಫಿಕ್ಸ್ ಮಾಡ್ಬಿಡ್ತಾ ಇದ್ದೆ.
ಅಯ್ಯೋ ಅಪ್ಪ,
ಅಡ್ಡ, ಏನಿದು ಕೃಷ್ಣಣ್ಣ, ಫ್ಯಾನ್ ಕೆಳಗೆ ತಣ್ಣು ಕೂತ್ಕೊಂಡು ಹೆಣ್ಮಕ್ಳಿಗೆ ಟಿಕೆಟ್ ಹರ್ಕೊಳ್ಳೋದ್ ಬಿಟ್ಟು ಇಲ್ಲಿ ಬಿಸಿಲಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದೀಯಾ?
ನಿನ್ ಹೆಂಡತಿ ಬರ್ತೀನಿ ಅಂದ್ಲು, ಕಾಯ್ತಾ ಇದ್ದೆ
ನನ್ನ ಹೆಂಡ್ತಿನ? ಯಾಕೆ?
ಸ್ಟೋರಿ ಕೇಳೋಕೆ.
ಯಾವ ಸ್ಟೋರಿ?
ನಾನಿರುವುದೇ ನಿನಗಾಗಿ.
ಆತರ ಸ್ಟೋರಿ ಎಲ್ಲ ಕೇಳ್ತೀನಿ ಅಂದಿದ್ಲ.
ಮತ್ತಿನ್ನೇನಯ್ಯ, ಬಿಸ್ಲಲ್ಲಿ ಹರ್ಕೊಂಡು ನಾನು ಕೆಲಸ ಮಾಡ್ತಿದ್ರೆ ಏನ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ಯಲ್ಲ, ಬುದ್ಧಿದ್ಯಾ ನಿನಗೆ?
ನಾನು ಅಂದ್ಕೊಂಡೆ, ಏನ್ ಕೆಟ್ಟೋಗಿದ್ಯಾ?
ನೆಟ್ಗಿದ್ರೆ ರಿಪೇರಿ ಮಾಡ್ತೀನೇನಯ್ಯ?
ಹೌದಲ್ವಾ? ಅವ ಹಂಗಲ್ಲ ಕೃಷ್ಣಣ್ಣ, ನಾನ್ ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾಕ್ಬಿಡ್ತೀನಿ. ಇದಿದೆಯಲ್ಲ ಇದು ಕೈ ಅಂದ್ರೆ ಕೈ, ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗು ಒಂದೇ ನಿಮಿಷ. ಬೇಕಾದ್ರೆ ನನ್ ಮಗನ್ ಕೇಳು.
ಹೌದಣ್ಣ, ನಮ್ಮಪ್ಪ ಎಲ್ಲ ಮಾಡ್ತಾನೆ.
ಹೌದಾ? ಹಂಗಾರೆ ನೀನ್ ಹಿಡ್ಕೊ, ಈ ರಿಪೇರಿ ಕೆಲಸ ನೀ ಮಾಡು.
ಏನಿದು?
ಇವತ್ ರಾತ್ರಿ ಕ್ವಾರ್ಟರ್ ಅಲ್ಲ, ಫುಲ್ ಬಾಟ್ಲ್ ಖರ್ಚು ನಂದೆ.
ಅಯ್ಯೋ ಕೃಷ್ಣಣ್ಣ, ಕಳ್ಳ ನೀನು. ಅಯ್ಯೋ ಅಪ್ಪ ದೇವ್ರೆ, ಇವತ್ತು ನನ್ನ ಮೇಲೆ ಕರುಣೆ ಬಂತೇನಪ್ಪ. ಇವತ್ತು ಫ್ರೀ ಆಗಿ ಗಡಂಗು ಫುಲ್. ಕೃಷ್ಣಣ್ಣ ಅಯ್ಯೋ ಬಾ ಬಾ ಕೃಷ್ಣಣ್ಣ, ನೀನು ನಾ ಮಾಡ್ಕೋತೀನಿ. ಏ ಮಗ, ನೀನ್ ಹೋಗಿ ಸ್ವಿಚ್ ಬೋರ್ಡ್ ಹತ್ರ ನಿಂತ್ಕೊಳ್ಳ.
ಏನಪ್ಪ? ಅಪ್ಪ, ನಂಗೆ ಚುಚ್ಬೋರ್ಡ್ ಇಟ್ಕೊಳ್ಳಪ್ಪ.
ಏ ಎಡಕ್ ಸತ್ತೆ ಹೋಗ. ನಾನು ಆನ್ ಮಾಡು ಅಂದಾಗ ಆನ್ ಮಾಡು, ಆಫ್ ಮಾಡು ಅಂದಾಗ ಆಫ್ ಮಾಡು. ಹೋಗ.
ಏಯ್, ನಾನು ನೋಡ್ಕೋತಿ, ಬರಲಿ ಬರ.
ಎಲ್ಲ ಅವ್ರು ನೋಡ್ಕೊತಾರೆ, ಹೋಗು. ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ,
ಹಾ ಹಾಕೋ, ಕರೆಕ್ಟ್. ಹಾ ಹತ್ತೀಗ. ಲೋ ರಂಗಣ್ಣ, ಕರೆಂಟ್ ಹುಷಾರು, ಹೊಗೆ ಹಾಕ್ಸ್ಕೊಬಿಟ್ಯಾ?
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಹರಿದು ಕುಡ್ದು ಬಿಟ್ಟಿದ್ದೀನಿ. ಆನ್ ಮಾಡು.
ಆಯ್ತಾಯ್ತು, ಹಾಕು,
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಆಫ್ ಮಾಡು.
ಆಫ್ ಮಾಡು,
ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಆನ್ ಮಾಡು.
ಹಾಕು,
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಆಫ್ ಮಾಡು.
ಆಫ್ ಮಾಡು, ಆಫ್ ಮಾಡು. ಏಯ್ ಹಾಕು.
ಅಯ್ಯ.
ಬಿದ್ರು ಮೋಟ್ರ್ ಹತ್ತಂಗವನೇ ಯಪ್ಪ, ಎಸ್ಕೇಪು.